Hi hello friends, welcome back to our channel. ಸ್ನೇಹಿತರೆ, ನಟಿ ಭಾವನಾ ತಮ್ಮ ಕಣ್ಸನ್ನೆ ಹಾಗೂ ಮಾತುಗಳಿಂದಲೇ ಕನ್ನಡಿಗರಿಗೆ ಮೋಡಿ ಮಾಡಿದಂತಹ ನಟಿ ಭಾವನಾ ರಾಮಣ್ಣ ಕನ್ನಡ ಚಿತ್ರರಂಗದ ಅಭಿವ್ಯಕ್ತಿಶೀಲ ಮುಖ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಎಲ್ಲರ ಹಾರ್ಟ್ ಫೇವರೇಟ್, ಅಚ್ಚುಮೆಚ್ಚು ಕಲಾವಿದೆ ಅಂತ ಹೇಳಬಹುದು. ಇನ್ನು ಕನ್ನಡಿಗರ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನವನ್ನು ಗಿಟ್ಟಿಸಿಕೊಂಡಿರ್ತಕ್ಕಂಥ ಭಾವನಾ ರಾಮಣ್ಣ ಇನ್ನೂ ಕೂಡ ಮದುವೆಯಾಗಿಲ್ಲ. ಆದರೆ ಇದೀಗ ವಯಸ್ಸು 40 ದಾಟಿದ ಮೇಲೆ ತಾಯಿಯಾಗೋ ನಿರ್ಧಾರ ಮಾಡಿದ್ದಾರೆ. ಹಾಗಾದರೆ ನಟಿ ಭಾವನಾ ರಾಮಣ್ಣನವರಿಗೆ ಮದುವೆ ಆಯ್ತಾ? ತಾಯಿ ಆಗ್ತಿರ್ತಕ್ಕಂಥ ಸಿಹಿ ಸುದ್ದಿಯನ್ನ ಹಂಚಿಕೊಂಡಿದ್ದಾದ್ರೂ ಹೇಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ನಟಿ ಭಾವನಾ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಹಿರಿಯ ನಟಿ ಭಾವನಾ ರಾಮಣ್ಣ ಅವರು ಇನ್ನೂ ಕೂಡ ಮದುವೆಯಾಗಿಲ್ಲ. ಈಗ ಅವರಿಗೆ 40 ವರ್ಷ ವಯಸ್ಸು. ಆದರೆ ಇದೀಗ ಮದುವೆ ಆಗದೆ ಅವಳಿ ಮಕ್ಕಳ ತಾಯಿಯಾಗೋಕೆ ಸಿದ್ಧರಾಗಿದ್ದಾರೆ. ಹೌದು, ಈ ಕುರಿತು ನಟಿ ತಮ್ಮ ಪ್ರೆಗ್ನೆನ್ಸಿ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ಹೌದು, ನಟಿ ಭಾವನಾ ರಾಮಣ್ಣ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಹೀಗಾಗಿ ತಮ್ಮ ಕುರಿತಾದ ಒಂದಷ್ಟು ಅಪ್ಡೇಟ್ಸ್ಗಳನ್ನು ಕೊಡ್ತಲೇ ಇರ್ತಾರೆ. ಇದೀಗ ಎಲ್ಲರಿಗೂ ಅಚ್ಚರಿ ಮೂಡಿಸುವ ಅಪ್ಡೇಟ್ ಒಂದನ್ನು ಕೊಟ್ಟಿದ್ದು, ಕನ್ನಡದ ಖ್ಯಾತ ನಟಿ ಭಾವನಾ ರಾಮಣ್ಣ ಅವರು ತಾಯಿತನವನ್ನು ಅನುಭವಿಸಲಿಕ್ಕೆ ಸಿದ್ಧರಿದ್ದಾರೆ. ಹೌದು, ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥ ನಟಿ ಭಾವನಾ ರಾಮಣ್ಣ IVF ಮೂಲಕ ತಾಯಿ ಆಗ್ತಿರೋ ಖುಷಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಹೌದು, ಎಲ್ಲರಿಗೂ ಕೂಡ ಈ ನಟಿ ತಾಯಿ ಆಗ್ತಿರ್ತಕ್ಕಂಥ ಸುದ್ದಿ ವೈರಲ್ ಆಗ್ತಿದ್ದಂತೆ ಎಲ್ಲರೂ ಔಹಾರಿದ್ದಾರೆ. ಇನ್ನೂ ಕೂಡ ಮದುವೆನೇ ಆಗಿಲ್ಲ, 40ರ ವಯಸ್ಸಿನಲ್ಲಿ ಇವರು ನಿಜಕ್ಕೂ ತಾಯಿ ಆಗ್ತಿದ್ದಾರಾ ಅನ್ನುವಂತಹ ರೀತಿಯಲ್ಲಿ ಸಕಾರಾತ್ಮಕವಾಗಿ ಹಾಗೂ ನಕಾರಾತ್ಮಕವಾಗಿ ಎಲ್ಲರೂ ಕೂಡ ಕಮೆಂಟ್ಸನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಯಾವುದೇ ಹ್ಯಾಂಗಲ್ನಲ್ಲಿ ನೋಡಿದ್ರೂ ಕೂಡ ಇವರು ಇದೀಗ ತಾಯಿ ಆಗ್ತಿರೋದು ಕನ್ಫರ್ಮ್ ಆಗಿದ್ದು, ಸಿಂಗಲ್ ಆಗಿಯೇ ತನ್ನ ಮಕ್ಕಳನ್ನು ಬರಮಾಡ್ಕೊಳ್ಳಿಕ್ಕೆ ಇವರು ಧೈರ್ಯವನ್ನು ಮಾಡಿದ್ದಾರೆ. ಹೀಗಾಗಿ ಇವರ ಧೈರ್ಯಕ್ಕೆ ಎಲ್ಲರೂ ಕೂಡ ಶಭಾಷ್ ಅಂತಿದ್ದಾರೆ. ಇನ್ನು ಸಿಂಗಲ್ ಮದರ್ ಆಗಿ ಇಬ್ಬರು ಮಕ್ಕಳನ್ನ ನಟಿ ಯಾವ ರೀತಿ ಸಾಕ್ತಾರೆ, ಇದಕ್ಕೆ ಯಾರ ಒಂದು ಸಪೋರ್ಟ್ ಸಿಗುತ್ತೆ ನೋಡಬೇಕು ಮುಂದಿನ ದಿನಗಳಲ್ಲಿ. ನಟಿ ಭಾವನಾ ರಾಮಣ್ಣ ಅವರ ಈ ಒಂದು ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.